ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಶಾಪಿಂಗ್ ಹಾಲ್ ಪಾರ್ಟ್ 2 ಅಂತ ಮಾಡ್ತಾ ಇದ್ದೇನೆ. ಇವತ್ತು ಆಮೇಲೆ ನಿನ್ನೆ ಒಂದಿಷ್ಟು ಶಾಪಿಂಗ್ ಮಾಡ್ಕೊಂಡಿದ್ದೀವಿ, ಸ್ಟ್ರೀಟ್ ಶಾಪಿಂಗ್ ಪ್ಲಸ್ ಅಲ್ಲೇ ಹತ್ರದಲ್ಲಿ ಶಾಪ್ ಅಂತ ಇರುತ್ತೆ, ಅಲ್ಲಿಂದಾನು ನಾವು ಪರ್ಚೇಸ್ ಮಾಡ್ಕೊಂಡಿದ್ದೀವಿ. ಇವಾಗ ಜೊತೆಯಲ್ಲಿ ನಾನು ಅದೆರಡನ್ನ ಒಟ್ಟಿಗೆ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ವಿಡಿಯೋ ನಿಮಗೂ ಕೂಡ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇನ್ ಕೇಸ್ ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಮಾಡಿ, ನಿಮ್ಮ ವ್ಯಾಲ್ಯೂಯಬಲ್ ಸಜೆಷನ್ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ನಾವು ಇವತ್ತು ಶಾಪಿಂಗ್ ಸ್ಟಾರ್ಟ್ ಮಾಡಿರೋದು ದೊಂಬಿಲಿ ಸ್ಟ್ರೀಟ್ ಶಾಪಿಂಗಿಂದಾನೇ. ಲಾಸ್ಟ್ ಶಾಪಿಂಗಲ್ಲಿ ನಾನು ಹೇಳಿದ್ದೆ, ದೊಂಬಿಲಿ ಸ್ಟ್ರೀಟ್ ಶಾಪಿಂಗ್ನ ಒಂದು ಸೈಡ್ ಅಷ್ಟೇ ನಾವು ತಿರ್ಗಾಡಿರೋದು, ಅಂದರೆ ಶಾಪಿಂಗ್ ಮಾಡಿರೋದು, ಇನ್ನೊಂದು ಸೈಡಲ್ಲಿ ಫುಲ್ ಬಾಕಿ ಇತ್ತು ಅಂತ. ಹಾಗೆ ನಾವು ಇನ್ನೊಂದು ದಿವಸ ಈ ಥರ ದೊಂಬಿಲಿ ಸ್ಟ್ರೀಟ್ ಶಾಪಿಂಗಿಗೆ ಹೋಗಿರೋದು. ಅಲ್ಲಿ ನಾವು ಫಸ್ಟ್ ಇವತ್ತು ಹೋಗಿರೋದು ಸ್ಯಾರಿ ನೋಡೋಕ್ಕೆ ಅಂತ. ಈ ಸ್ಯಾರಿ ಶಾಪಲ್ಲಿ ಕಡಿಮೆ ಬೆಲೆಯ ಸ್ಯಾರಿ ಅಂದರೆ 200ರಿಂದ ಸ್ಟಾರ್ಟ್ ಆಗಿತ್ತು, ಜಾಸ್ತಿ ಅಮೌಂಟಿಂದು ಕೂಡ ಇತ್ತು. ನಮಗೆ ಅಡ್ಜಸ್ಟ್ ಆಗಿರುವಂಥ ನಮ್ಮ ರೀಸನೇಬಲ್ ಪ್ರೈಸ್ಗೆ ಇರುವಂತಹ ಕ್ವಾಂಟಿಟಿಯದ್ದೆಲ್ಲ ನೋಡಿಕೊಂಡು ನಾವು ಸ್ಯಾರಿಯನ್ನು ಪರ್ಚೇಸ್ ಮಾಡಿದ್ವಿ. ಯಾವ ಸ್ಯಾರಿಯನ್ನು ಪರ್ಚೇಸ್ ಮಾಡಿದ್ದೀವಿ ಅಂತ ಮುಂದೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಇದೇ ವಿಡಿಯೋದಲ್ಲಿ. ನೆಕ್ಸ್ಟ್ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ ಹಾಗೆ ನಮಗೆ ಬೇಕಾಗಿರುವಷ್ಟು ಕ್ವಾಂಟಿಟಿಯ ಬೆಡ್ ಸ್ಪ್ರೆಡ್ ಇಲ್ಲದೇ ಇರೋದ್ರಿಂದ ನೆಕ್ಸ್ಟ್ ಡೇ ಕಲೆಕ್ಟ್ ಮಾಡೋದಕ್ಕೆ ಹೋಗ್ತೀವಿ ಅಂತ ಅಂದಿದ್ದೆ. ಹಾಗೆ ನಾವು ಸ್ಯಾರಿಯನ್ನು ಪರ್ಚೇಸ್ ಮಾಡಿ ಆದಮೇಲೆ ಬೆಡ್ ಸ್ಪ್ರೆಡ್ಡನ್ನು ಕೂಡ ಕಲೆಕ್ಟ್ ಮಾಡ್ಕೊಂಡು ಬಂದ್ವಿ. ಅದಾದಮೇಲೆ ನಾವು ಹೋಗಿರೋದು ಕಿಚನ್ ಪ್ರಾಡಕ್ಟ್ಸಿನ ಶಾಪಿಗೆ. ಅಂದರೆ ನಮ್ಮ ಅತ್ತಿಗೆ ಮನೆಯಲ್ಲಿ ಕೆಲವೊಂದು ಕಿಚನ್ ಪ್ರಾಡಕ್ಟ್ಸ್ ನಂಗೆ ಇಷ್ಟ ಆಗಿತ್ತು. ಸೊ ಆ ಶಾಪ್ಗೆ ಬೇಕಿದ್ದರೆ ಹೋಗೋಣ, ತುಂಬ ಚೆನ್ನಾಗಿರುವ ತುಂಬ ಕ್ವಾಲಿಟಿ ಆಗಿರುವಂತಹ ಕಿಚನ್ ಪ್ರಾಡಕ್ಟ್ಸ್ ಇದೆ ಅಂತ ಅಲ್ಲಿ ಕೂಡ ಕರ್ಕೊಂಡು ಹೋದರು. ಸೊ ಅಲ್ಲಿ ಕೂಡ ಕೆಲವೊಂದು ಪ್ರಾಡಕ್ಟು ನನಗೂ ಇಷ್ಟ ಆಯಿತು, ಅದನ್ನೆಲ್ಲ ಪರ್ಚೇಸ್ ಮಾಡಿಕೊಂಡು ನಾವು ಡೈರೆಕ್ಟಾಗಿ ಮನೆಗೆ ಬಂದ್ವಿ.
ಕೆಲವೊಂದಿಷ್ಟು ಸ್ಯಾರಿನ ಪರ್ಚೇಸ್ ಮಾಡ್ಕೊಂಡಿದ್ದೀನಿ. ಸ್ಯಾರಿನ ತೋರಿಸ್ತೀನಿ, ಜೊತೆಗೆ ಅದಕ್ಕೆ ಎಷ್ಟು ಅಮೌಂಟಲ್ಲಿ ನಾನು ಪರ್ಚೇಸ್ ಮಾಡಿದ್ದೀನಿ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಫಸ್ಟ್ ಒನ್ನು ಇದು ಡೈಲಿ ವೇರ್ಗೆ ನಾನು ನಮ್ಮ ಅತ್ತೆಗೆ ತೊಗೊಂಡಿರೋದು 300 ಕೊಟ್ಟೆ. ಡೈಲಿ ವೇರ್ಗೆ ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ, ಚೀಪ್ ಆ್ಯಂಡ್ ಬೆಸ್ಟ್ ಅಂತ ಅನ್ನಿಸ್ತು ನೋಡಿ. 300 ಕೊಟ್ಟಿರೋದು. ನಾನು ಇದನ್ನು ಈ ಥರ ಅವರು ಸ್ಟಿಕ್ ಮಾಡಿದ್ದಾರೆ, ಓಪನ್ ಎಲ್ಲ ಇದು ಮಾಡ್ತಾ ಇಲ್ಲ. ಆಮೇಲೆ ನನಗೆ ಫೋಲ್ಡಿಂಗ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಹಿಡಿದು ಬಿಡುತ್ತೆ. ನಾಳೆ ಅಷ್ಟೊತ್ತಿಗೆ ಹೊರಡ್ತೀವಿ ಮುಂಬೈಯಿಂದ, ಕಾರಲ್ಲಿ ಹೋಗ್ತಾ ಇರೋದು. ಹಾಗಾಗಿ ನಾವು ಇವತ್ತು ಕಾರಿಗೆ ಇದನ್ನು ಲಗೇಜನ್ನೆಲ್ಲ ಡಿಕ್ಕಿಗೆ ಹಾಕ್ಬಿಡ್ತೀವಿ. ಹಾಗಾಗಿ ನಾನಿದು ಸ್ಯಾರಿಯನ್ನೆಲ್ಲ ಫುಲ್ಲು ಓಪನ್ ಮಾಡಿಲ್ಲ, ಏನು ತೋರಿಸಲ್ಲ, ಜಸ್ಟ್ ಕಲರ್ ಅಂದರೆ ಕ್ವಾಲಿಟಿ ಜೊತೆಗೆ ಎಷ್ಟು ಅಮೌಂಟ್ ಕೊಟ್ಟಿದ್ದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು. ಆಮೇಲೆ ಇದರಲ್ಲಿ ಪಲ್ಲು, ಬ್ಲೌಸ್ ಪೀಸ್ ಈ ಥರ ಎಲ್ಲ ಏನು ಶೇರ್ ಮಾಡ್ಕೊಳ್ಳೋಕೆ ಇಲ್ಲ. ಅಂದರೆ ಇದೇ ನಾನು ಓಪನ್ ಮಾಡೋದು ಫೋಲ್ಡ್ ಮಾಡ್ತಾ ಕೂತ್ರೆ ನನಗೆ ತುಂಬ ಟೈಮು ಆಗೋಗ್ಬಿಡುತ್ತೆ, ವಿಡಿಯೋ ಮಾಡೋದಕ್ಕೂ ಕೂಡ ಡಿಲೇ ಆಗೋಗುತ್ತೆ. ಹಾಗಾಗಿ ನಾನು ಜಸ್ಟ್ ಕಲರ್ ಆಮೇಲೆ ಅಮೌಂಟು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೆಕ್ಸ್ಟ್ ಒನ್ನು ಇದು ಯೆಲ್ಲೋ ಕಲರಲ್ಲಿ ಡೈಲಿ ವೇರ್ದೆ ಚೀಪ್ ಆ್ಯಂಡ್ ಬೆಸ್ಟ್ ಇದೆ ನೋಡಿ, ಕ್ವಾಲಿಟಿ ಚೆನ್ನಾಗಿದೆ. ಇದು ನನ್ನ ತಂಗಿಯ ಅತ್ತೆಗೆ ತಗೊಂಡಿರೋದು. ಅಮೌಂಟ್ ಬಂದ್ಬಿಟ್ಟು 250. ಇದರಲ್ಲಿ ಎರಡು ತಗೊಂಡಿರೋದು ನೋಡಿ ಈ ಥರದ್ದು. ಕ್ವಾಲಿಟಿ ಆಲ್ಮೋಸ್ಟ್ ಸೇಮ್, ಕಲರ್ ಮಾತ್ರ ಚೇಂಜ್. ನಾನು ಆವಾಗ ತೋರಿಸಿದೆಲ್ಲ ಯೆಲ್ಲೋ ಕಲರ್, ಕಲರ್ ಮಾತ್ರ ಚೇಂಜಸ್ ಇದೆ ಅಷ್ಟೇ. ಇದು ಅಷ್ಟೇ 250 ಅಮೌಂಟ್ ಇದು. ನೆಕ್ಸ್ಟ್ ಒನ್ನು ಇದು ನೋಡಿ ಈ ಥರ, ಇದರ ಜೊತೆಗೇನೆ ಸೇಮ್ ಕಲರು ನೋಡಿ ಇದು ತಗೊಂಡಿದ್ದೀನಿ. ಅಂದರೆ ಇದು ಅತ್ತೆ ಮತ್ತೆ ನನ್ನ ಅತ್ತೆ ಮತ್ತೆ ಸಣ್ಣ ಅತ್ತೆ ಅವ್ರ ಜೊತೆಗೆ ಇರೋದು, ಹಾಗಾಗಿ ಅತ್ತೆಗೆ ಮತ್ತೆ ಸಣ್ಣ ಅತ್ತೆಗೆ ಅಂತ ಸೇಮ್ ಕಲರ್ ಇರೋದು ತಗೊಂಡಿದ್ದೀನಿ. ಬಟ್ ಇಲ್ಲಿ ಮಾತ್ರ ನೋಡಿ ಪಲ್ಲು ಮಾತ್ರ ಸ್ವಲ್ಪ ಡಿಫ್ರೆಂಟ್ ಇದೆ. ಇಲ್ಲಿ ನೋಡಿ ಈ ತರ ಗೋಲ್ಡನ್ ಕಲರ್ ಇಲ್ಲಿ ಈ ಕಲರ್ ಇದೆ. ಇದಕ್ಕೆ ನಾನು ಕೊಟ್ಟಿರೋದು ನೋಡಿ 550. ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು ಕ್ವಾಲಿಟಿನು. ನೋಡಿ ಇದು ಸ್ವಲ್ಪ ಡಾರ್ಕ್ ಕಲರು, ಈ ತರ ಬ್ಲೌಸ್ ಪೀಸ್ ಈ ತರ ಇದೆ ನೋಡಿ. ನೆಕ್ಸ್ಟ್ ಒನ್ ಇದು ಕಾಟನ್ ಸ್ಯಾರಿ ನೋಡಿ, ಕ್ವಾಲಿಟಿ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. 380 ಕೊಟ್ಟಿರೋದು. ಈ ಥರದ ಸ್ಯಾರಿ ಕಲರ್ ಮಾತ್ರ ಬೇರೆ, 5 ಪೀಸ್ ತಗೊಂಡಿದ್ದೀನಿ. ಇದೊಂದು ಕಲರು, ನೆಕ್ಸ್ಟ್ ಈ ಕಲರು ಪಿಸ್ತಾ ಕಲರು, ನೆಕ್ಸ್ಟ್ ಈ ಕಲರು ನೋಡಿ, ಇದು ಯೆಲ್ಲೋ ಕಲರು. ಸ್ವಲ್ಪ ವಿಡಿಯೋದಲ್ಲಿ ಸ್ವಲ್ಪ ಡಲ್ ಕಲರ್ ಕಾಣಿಸ್ತಾ ಇದೆ, dull yellow, but dark yellow ಇದೆ ಇದು. ನೆಕ್ಸ್ಟ್ ಒನ್ ಇದು ಕೂಡ ನೋಡಿ ಈ ತರ ಕಲರು 380. ಇದು ನಾನು 5 ಪೀಸ್ ತಗೊಂಡಿರೋದು. ನೆಕ್ಸ್ಟ್ ಒನ್ ಇದು ನೋಡಿ, ಇದು ರೆಡ್ ಕಲರ್ ಕಾಣಿಸ್ತಾ ಇದೆ, ಬಟ್ ಇದು ಡಾರ್ಕ್ ಪಿಂಕ್ ಕಲರ್, ಅದಕ್ಕೆ ಬ್ಲೂ ಬಾರ್ಡರ್. ಈ ಸ್ಯಾರಿ ಅತ್ತಿಗೆ ನಂಗೆ ಗಿಫ್ಟ್ ಕೊಟ್ಟಿರೋದು, ತುಂಬಾ ಚೆನ್ನಾಗಿದೆ. ನಾವು ಅಲ್ಲಿ ಶಾಪಿಂಗ್ ಎಂಟ್ರಿ ಆದಾಗ್ಲೇ ಈ ಸ್ಯಾರಿಯನ್ನ ನೇತಾಕ್ಸಿದ್ರು. ಇದು ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಇದ್ರದ್ದು ಕಲರ್ ಕಾಂಬಿನೇಷನ್ ಆಗ್ಲಿ, ಬ್ಲೌಸ್ ಈ ಸ್ಯಾರಿಗೆ ಬ್ಲೌಸ್ ಕಾಂಬಿನೇಷನ್ ಆಗ್ಲಿ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಹಾಗೆ ನಂಗೆ ಇಷ್ಟ ಆಯ್ತು ಅಂತ ಅತ್ತಿಗೆ ಇದನ್ನ ನಂಗೆ ಗಿಫ್ಟ್ ಕೊಟ್ರು. ನೆಕ್ಸ್ಟ್ ಅತ್ತಿಗೆ ನಂಗೆ ಸ್ಯಾರಿ ಗಿಫ್ಟ್ ಮಾಡಿದ ಅದೇ ತರದ ಮೆಟೀರಿಯಲ್ ಅನ್ನ ಇನ್ನೆರಡು ಪರ್ಚೇಸ್ ಮಾಡ್ಕೊಂಡಿದ್ದೀನಿ. ಒಂದು ಇದು ನೋಡಿ ಈ ತರ ಕಲರ್ ಡಾರ್ಕ್ ಆರೆಂಜ್ ಜೊತೆಗೆ ಈ ತರ ಬ್ಲೂ, ಬ್ಲೌಸ್ ಪೀಸ್ ಆಲ್ಮೋಸ್ಟ್ ಎಲ್ಲದಕ್ಕೂ ಸೇಮ್. ನೋಡಿ ಈ ತರ ಕಲರ್ ಇದೆ. ಇದು ಬ್ಲೌಸ್ ಪೀಸ್ ಅಂದ್ರೆ ಪ್ಲೇನ್ ಬ್ಲೌಸ್ ಪೀಸ್.
ತುಂಬ ಚೆನ್ನಾಗಿದೆ ಕಾಂಬಿನೇಷನ್ ಇದು ಕೂಡ. ನೆಕ್ಸ್ಟ್ ಇನ್ನೊಂದು ಆಲ್ಮೋಸ್ಟ್ ಸೇಮ್ ಸೇಮ್ ನಿಯರೆಸ್ಟ್ ಕಲರೇನೆ ಎಲ್ಲನೂ. ಇದು ಮೂರು ಸಾರಿನೂ ನಿಯರೆಸ್ಟ್ ಸೇಮ್ ಕಲರು. ಇದು ನೋಡಿ ಈ ಥರ ಬ್ಲೌಸ್ ಪೀಸು ಅಷ್ಟೇ. ಇದು ಇಲ್ಲಿ ಸ್ವಲ್ಪ ಬಾರ್ಡರಲ್ಲಿ ಸ್ವಲ್ಪ ಚೇಂಜಸ್ ಇದೆ ಅಷ್ಟೇ. ಸಾರಿ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಮೆಟೀರಿಯಲನ್ನು ಅಷ್ಟು ಸ್ಮೂತಾಗಿ ತುಂಬ ಚೆನ್ನಾಗಿದೆ. 1200ಗೆ ವರ್ತ್ ಅಂತ ಅನ್ನಿಸ್ತು. ಸೊ ಸಿಕ್ಕಾಪಟ್ಟೆ ಇಷ್ಟ ಆಗಿರುವ ಸ್ಯಾರಿ ಇದು. ಮೂರು ಪೀಸ್ ಎಲ್ಲ ಸ್ಯಾರಿನೂ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿತ್ತು. ಇದಿಷ್ಟು ಸ್ಯಾರಿನ ನಾನು ಬಾಂಬೆಯಲ್ಲಿ ಪರ್ಚೇಸ್ ಮಾಡಿರುವಂಥದ್ದು. ಆಮೇಲೆ ಇದು ಇಯರಿಂಗ್ಸ್, ನಾನು ಪ್ಯಾಕ್ ಎಲ್ಲ ಓಪನ್ ಮಾಡ್ತಾ ಇಲ್ಲ. ಇದು ನನ್ನ ಕೋ ಸಿಸ್ಟರ್ಗೆ ವಿಡಿಯೋ ಕಾಲ್ ಮಾಡಿ ಅವಳಿಗೆ ಇಷ್ಟ ಆಗಿರುವಂತಹ ಇಯರಿಂಗ್ಸ್. ಡೈಲಿ ವೇರ್ಗೆ ಇಯರಿಂಗ್ಸ್ ಈ ಥರದ್ದು ಸಿಕ್ಕಾಪಟ್ಟೆ ಇಷ್ಟ, ಹಾಗಾಗಿ ಇದಿಷ್ಟು ತಗೊಂಡಿರುವಂಥದ್ದು. ನೆಕ್ಸ್ಟ್ ಆಮೇಲೆ ನಮ್ಮ ಅಮ್ಮನಿಗೆ ಏನು ತಗೊಂಡಿಲ್ಲ ಅಂತ ನೀವು ಅನ್ಕೋಬೋದು. ಅಮ್ಮ ಇವಾಗಂತೂ ಇಲ್ಲಿ ಯಾವುದೇ ಫಂಕ್ಷನ್ಗೆ ಹೋಗ್ತಾ ಇಲ್ಲ. ಅವರಿಗೆ ವಯೋಸಹಜ ಕಾಲು ನೋವು, ಬೆನ್ನು ನೋವು ಈ ಥರ ಇದೆ. ಆಮೇಲೆ ಅವ್ರಿಗೆ ವೈಟ್ ರೈಸ್ ಊಟ ಮಾಡಿದ್ರಂತೂ ಸಿಕ್ಕಾಪಟ್ಟೆ ಹೊಟ್ಟೆ ನೋವು, ತಲೆನೋವು ಈ ಥರ ಬಂದ್ಬಿಡುತ್ತೆ. ಹಾಗಾಗಿ ಅವರು ಆದಷ್ಟು ಇವಾಗ ನಾವೇ ನಮ್ಮನ್ನೇ ಕಳಿಸ್ತಾರೆ ಎಲ್ಲ ಫಂಕ್ಷನ್ಗೂ. ಅಮ್ಮ ಅಂತೂ ಹೋಗೋದೇ ಇಲ್ಲ. ಹಾಗಾಗಿ ನನಗೆ ಸಾರಿ ಏನು ಬೇಡ ಅಂತ ಹೇಳಿದ್ರಿಂದ ನಾನು ಅವರಿಗೆ ಒಂದು ಬ್ಯಾಗನ್ನು ಪರ್ಚೇಸ್ ಮಾಡಿದ್ದೀನಿ. ಅಂದರೆ ನಾವು ಬಾಂಬೆಗೆ ಬಂದಿರೋದ್ರಿಂದ ಅದರ ನೆನಪಿಗೆ ಅಂತ ಒಂದು ಬ್ಯಾಗನ್ನು ತಗೊಂಡಿರೋದು. ಇದು ನೋಡಿ ಈ ಥರದ್ದು. ಎಲ್ಲಿಗೂ ಹೋಗದವರಿಗೆ ಬ್ಯಾಗ್ ಏನಕ್ಕೆ ಅಂತ ಅನ್ಕೋಬೋದು, ಬಟ್ ಇರಲಿ, ನಾವು ಬಂದಿರುವ ನೆನಪಿಗೆ ಮಗಳು ತಗೊಂಡು ಬಂದಿರೋದು ಅಂತ ಅವ್ರಿಗೂ ಇಷ್ಟ ಆಗಿರುತ್ತೆ ಅಲ್ವಾ. ಬ್ಯಾಕ್ ಸೈಡಲ್ಲಿ ಒಂದು ಜಿಪ್ಪು, ಆಮೇಲೆ ಇಲ್ಲಿ ನೋಡಿ ಎರಡು ಜಿಪ್ ಇದೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಇದು ಅಷ್ಟೇ ಬ್ಯಾಗ್ ಶಾಪಿಂದ ತಗೊಂಡಿರೋದು. ಇದಕ್ಕೆ 290 ಏನೋ ಕೊಟ್ಟೆ. ನೋಡಿ ಈ ಥರ ಸ್ಲಿಂಗ್ ಬ್ಯಾಗು ಚೆನ್ನಾಗಿದೆ. ನೆಕ್ಸ್ಟ್ ಸ್ವಲ್ಪ ನಾನು ಕಿಚನ್ ಪ್ರಾಡಕ್ಟ್ಸನ್ನು ಕೂಡ ಪರ್ಚೇಸ್ ಮಾಡಿದ್ದೀನಿ. ಕೆಲವೊಂದಿಷ್ಟು ನನಗೆ ಕಿಚನ್ ಪ್ರಾಡಕ್ಟ್ಸ್ ಇಷ್ಟ ಆಯಿತು ಅಂತ ತಗೊಂಡಿರೋದು. ಇದು ಆನ್ಲೈನಲ್ಲೂ ಸಿಗುತ್ತೆ, ನಮ್ಮ ಊರ ಕಡೆನೂ ಸಿಗುತ್ತೆ. ನೆಕ್ಸ್ಟ್ ಒಂದು ಕಿಚನ್ ಪ್ರಾಡಕ್ಟ್ ನೋಡಿ ಈ ಥರ ವೆಜಿಟೇಬಲ್ ಮಿನಿ ಕಟ್ಟರ್ ಅಂತ. ನಮಗೆ ಕ್ಯಾರೆಟ್ ಆಗಲಿ ಈ ಥರ ನೋಡಿ ಕಟ್ ಮಾಡೋದಕ್ಕಾಗುತ್ತೆ, ನಿಮ್ಗೆ ಗೊತ್ತಿರ್ಬೋದು. ಸೊ ಇದು ಎರಡು ಪೀಸ್ ತೊಗೊಂಡಿದ್ದೀನಿ, ಒಂದು ನನಗೆ, ಇನ್ನೊಂದು ತಂಗಿ ಮಗಳು ಹೇಳಿದ್ಲು ನಮಗೂ ಬೇಕು ಅಂತ. ಸೊ ಹಾಗಾಗಿ ಎರಡು ಪೀಸ್ ತೊಗೊಂಡಿರೋದು, ಇದೊಂದು ಇದೊಂದು. ಇದಕ್ಕೆ ಕೊಟ್ಟಿರೋದು 490 ಪರ್ ಪೀಸ್. ನೆಕ್ಸ್ಟ್ ಇದು ನಾವು ಪೊಟ್ಯಾಟೊ ಎಲ್ಲ ಸ್ಮ್ಯಾಶ್ ಮಾಡ್ತೀವಲ್ಲ, ಸೊ ಇದು ವೆಜಿಟೇಬಲ್ ಸ್ಮ್ಯಾಶ್ ಮಾಡೋದಕ್ಕಾಗತ್ತೆ ಅಂತ. ನನಗೆ ಏನಕ್ಕೆ ಇದು ಎಸ್ಪೆಷಲಿ ಇವಾಗ ಬೇಕು ಅಂತಂದರೆ, ನಾನು ಭಾರ್ಗವಂಗೆ ಅನ್ನವನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಡ್ತೀನಿ ಇವಾಗ.
ಇವಾಗ ಸದ್ಯಕ್ಕೆ ಅವನು ಅನ್ನವನ್ನು ಗ್ರೈಂಡ್ ಮಾಡಿದ್ರೆ ಊಟ ಮಾಡ್ತಾ ಇಲ್ಲ, ಹಾಗಾಗಿ ಈ ಥರ ಇದನ್ನು ಸ್ಮ್ಯಾಶ್ ಮಾಡಿದರೆ ಚೆನ್ನಾಗಿ ಊಟ ಮಾಡ್ತಾನೆ. ಸೊ ಆ ಪರ್ಪಸ್ಸಿಂದ ನಾನಿಲ್ಲಿ ಅಂದರೆ ನಮ್ಮ ಅತ್ತಿಗೆ ಮನೆಯಲ್ಲಿ ಈ ಥರದ್ದಿತ್ತು, ಈ ಥರದಲ್ಲಿ ಅನ್ನ ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ ಅಂತ ಇದೊಂದು ಪ್ರಾಡಕ್ಟ್ ಇರಲಿ ಅಂತ ಇದನ್ನು ತಗೊಂಡಿರೋದು. ನೆಕ್ಸ್ಟ್ ಸ್ಪೂನು, ಇಲ್ಲಿ ಈ ಥರದ ಕ್ವಾಲಿಟಿದು ಸ್ಪೂನು ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಸಣ್ಣ ಸ್ಪೂನಿಗೆ 30 ರುಪೀಸ್ ಕೊಟ್ಟೆ. ಇದು ಸ್ವಲ್ಪ ಸಣ್ಣ ಸೈಜಿಂದು ಸ್ಪೂನು. ನೆಕ್ಸ್ಟ್ ಇದು ಸ್ವಲ್ಪ ದೊಡ್ಡದು, ಇದು 4 ಪೀಸ್ ತಗೊಂಡಿದ್ದೀನಿ 40 ರುಪೀಸಿಂದು. ನೆಕ್ಸ್ಟ್ ಆಲ್ಮೋಸ್ಟ್ ನೆಕ್ಸ್ಟ್ ನೋಡಿ ಈ ಥರದ್ದು, ಇದು ಎಲ್ಲ ಕಿಚನ್ ಪ್ರಾಡಕ್ಟ್ಸೇ. ಇದಕ್ಕೆ 145 ಕೊಟ್ಟಿರೋದು ಸಿಂಗಲ್ ಪೀಸಿಗೆ. ನಾನು ಸ್ಯಾರಿ ತಗೊಂಡಿರೋದು ನನಗೆ, ನಮ್ಮ ಅತ್ತೆಗೆ, ಸಣ್ಣ ಅತ್ತೆಗೆ, ಕೋ ಸಿಸ್ಟರ್ಸ್ಗೆ ಮತ್ತು ಅಕ್ಕಂಗೆ ಮತ್ತು ತಂಗಿಗೆ. ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮಟ್ಟಿಗೆ ನಾನು ಅವ್ರಿಗೆ ಗಿಫ್ಟ್ ಕೊಡೋಣ ಅಂತ ಅಂದ್ಕೊಂಡಿದ್ದು. ಅಂದರೆ ನಾನು ಮುಂಬೈಗೆ ಬಂದಿರುವ ಒಂದು ನೆನಪಿಗೋಸ್ಕರ ಅವ್ರಿಗೆ ಗಿಫ್ಟ್ ಕೊಡ್ತಾ ಇರೋದಷ್ಟೇ. ಇದ್ರದ್ದು ಬೆಲೆ ನೋಡಿ ಎಲ್ಲ ಏನೋ ನಾನು ಗಿಫ್ಟ್ ಕೊಟ್ಟಿದ್ದಲ್ಲ, ಪ್ರೀತಿಯಿಂದ ಕೊಟ್ಟಿರೋದು ಅಷ್ಟೇ. ಸರಿ, ಶಾಪಿಂಗ್ ಹಾಲ್ ಪಾರ್ಟ್ 2 ಕೂಡ ಮಾಡಿದ್ದೀನಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಗೊತ್ತಲ್ಲ, ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ವ್ಯಾಲ್ಯೂಬಲ್ ಸಜೆಷನನ್ನು ಕಮೆಂಟ್ ಮಾಡಿ ತಿಳಿಸಿ. ಯಾರಾದರೂ ಹೊಸಬ್ರು ಈ ವಿಡಿಯೋ ನೋಡ್ತಾ ಇದ್ದರೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಪೂರ್ತಿ ನೋಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಅದಲ್ಲದೆ ಇನ್ನೊಂದು ನಂದು ಯೂಟ್ಯೂಬ್ನ ವಿಷಯವನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸಪ್ರೇಟ್ ವಿಡಿಯೋದಲ್ಲಿ ಹೇಳೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ನನಗೆ ವಿಡಿಯೋ ಮಾಡೋದಕ್ಕೆ ಅಷ್ಟೊಂದು ಟೈಮ್ ಸಾಕಾಗಿರಲಿಲ್ಲ. ಅಂದರೆ ಸ್ವಲ್ಪ ಸಮಯದ ಅಭಾವ ಇರೋದ್ರಿಂದ ನಾನು ಈ ವಿಡಿಯೋದಲ್ಲೇ ಇನ್ಕ್ಲೂಡ್ ಮಾಡ್ತೀನಿ. ನನ್ನ ಚಾನೆಲ್ಗೆ ಇವತ್ತಿಗೆ 1 ವರ್ಷ ಕಂಪ್ಲೀಟ್ ಆಯಿತು. ಅಂದರೆ 365 ದಿನ ನಾನು ಚಾನೆಲ್ಗೆ ವಿಡಿಯೋವನ್ನು ಅಪ್ಲೋಡ್ ಮಾಡಿ 365 ದಿನ ಕಂಪ್ಲೀಟ್ ಆಯಿತು. ಸೊ ತುಂಬ ಖುಷಿ ಇದೆ. ನನ್ನ ಮುಖ ಪರಿಚಯ ಇಲ್ಲದೇನೆ ಚಾನೆಲನ್ನು ಸ್ಟಾರ್ಟ್ ಮಾಡಿರೋದು. ಅಂದರೆ ಈ 365 ದಿನದಲ್ಲಿ ನಾನು ನಿರೀಕ್ಷೆ ಮಾಡೋದಕ್ಕಿಂತ ಸಿಕ್ಕಾಪಟ್ಟೆ ಜಾಸ್ತಿನೇ ನನಗೆ ಪ್ರೀತಿ, ಸಪೋರ್ಟು, ನಿಮ್ಮ ಆಶೀರ್ವಾದ ಎಲ್ಲ ಇದೆ. ಇನ್ನೂ ಜಾಸ್ತಿ ಜಾಸ್ತಿ ನಿಮ್ಮ ಪ್ರೀತಿ, ಆಶೀರ್ವಾದ, ಸಪೋರ್ಟ್ ಎಲ್ಲ ನಿರೀಕ್ಷಿಸ್ತಾ ಇದ್ದೇನೆ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಪ್ರತಿಯೊಂದಕ್ಕೂ ನೀವು ಲೈಕ್ ಕೊಡ್ತಾ ಇದ್ದೀರಾ, ನಿಮ್ಮ ಅನಿಸಿಕೆನ ನನ್ನ ಜೊತೆ ಶೇರ್ ಮಾಡ್ತಾ ಇದ್ದೀರಾ, ನಾನು ಕೂಡ ಅದಕ್ಕೆ ರಿಪ್ಲೈ ಮಾಡ್ತಾ ಇದ್ದೀನಿ. ತುಂಬ ಖುಷಿ ಆಗ್ತಾ ಇದೆ. ಇದೇ ಥರ ನಿಮ್ಮ ಪ್ರೀತಿ, ಸಪೋರ್ಟು ನನ್ನ ಚಾನೆಲ್ ಮೇಲೆ, ನನ್ನ ಮೇಲೆ ಮುಂದುವರಿಲಿ ಅಂತ ನಾನು ಆಶಿಸ್ತಾ ಇದ್ದೇನೆ. ಆಮೇಲೆ ಇನ್ನೊಂದು, ನಿಮ್ಗೆ ಗೊತ್ತಿರ್ಬೋದು, ಯೂಟ್ಯೂಬರ್ಸ್ಗೆ ಅಮೌಂಟು ಯಾವ ಥರ ರಿಸೀವ್ ಆಗುತ್ತೆ ಅಂದರೆ, ನಮ್ಮದೊಂದು ವಿಡಿಯೋದಲ್ಲಿ, ಪರ್ಟಿಕ್ಯುಲರ್ ವಿಡಿಯೋದಲ್ಲಿ ಇಷ್ಟೊಂದು ಆ್ಯಡ್ಸ್ ಅಂದರೆ ಅಡ್ವರ್ಟೈಸ್ ಕೊಟ್ಟಿರ್ತಾರೆ. ಆ ಅಡ್ವರ್ಟೈಸ್ ಎಷ್ಟು ರನ್ ಆಗಿರುತ್ತೆ ಅದರ ಮೇಲೆ ನಮಗೆ ಡಾಲರ್ ಕೌಂಟ್ ಆಗಿರುತ್ತೆ.
ನಿಮ್ಗೇನಾದರೂ ನನಗೆ ಎಕ್ಸ್ಟ್ರಾ ಸಪೋರ್ಟ್ ಕೊಡಬೇಕು ಅಂತ ಅನಿಸಿದರೆ ದಯವಿಟ್ಟು ನೀವು ವಿಡಿಯೋದಲ್ಲಿ ಬರುವಂತಹ ಅಡ್ವರ್ಟೈಸನ್ನು ಎಲ್ಲೂ ಸ್ಕಿಪ್ ಮಾಡದೆ ಅದನ್ನು ಕೂಡ ನೋಡಿ ನನಗೆ ಒಂದು ಎಕ್ಸ್ಟ್ರಾ ಸಪೋರ್ಟ್ ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಏನಕ್ಕಂದರೆ ಆ ಅಡ್ವರ್ಟೈಸು ಫುಲ್ ರನ್ ಆಯಿತು, ನೀವು ಸ್ಕಿಪ್ ಮಾಡದೆ ಆ ಅಡ್ವರ್ಟೈಸನ್ನು ನೀವು ಫುಲ್ ನೋಡಿದ್ರಿ ಅಂತ ಆದರೆ ನಮಗೆ ಡಾಲರ್ ಸ್ವಲ್ಪ ಬೇಗನೆ ಕೌಂಟ್ ಆಗಿ $100 ರೀಚ್ ಆಗ್ಬೋದು. ನೀವು ನನಗೆ ಎಕ್ಸ್ಟ್ರಾ ಸಪೋರ್ಟ್ ಕೊಡ್ತೀರಿ ಅಂತ ಆದರೆ ಆದಷ್ಟು ನನ್ನ ಒಂದು ವಿಡಿಯೋದಲ್ಲಿ ಬರುವಂತಹ ಅಡ್ವರ್ಟೈಸನ್ನು ಸ್ಕಿಪ್ ಮಾಡದೆ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಸರಿ, ಹಾಗೆ ನೆಕ್ಸ್ಟು ಫಸ್ಟ್ ಪೇಮೆಂಟ್ ಆದಾಗಲೂ ನಾನು ನಿಮ್ಮ ಜೊತೆ ಇದೇ ಥರ ನನ್ನ ಯೂಟ್ಯೂಬ್ ಜರ್ನಿಯಲ್ಲಿ ಏನೇನು ಸಂತೋಷದ ವಿಷಯ ಆಗ್ತಾ ಇರುತ್ತೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಏನಕ್ಕೆ ಅಂದರೆ ನಾನು ಫಸ್ಟಿಂದನೂ ಹಾಗೆ 175 ಸಬ್ಸ್ಕ್ರೈಬ್ ಆದಾಗಲೂ ನಿಮ್ಮ ಜೊತೆ ನಾನು ಶೇರ್ ಮಾಡಿದ್ದೀನಿ. ಆಮೇಲೆ 500, 1000 ಈ ಥರ 4000 ವಾಚ್ ಅವರ್ಸ್ ಕಂಪ್ಲೀಟ್ ಆದಾಗಲೂ ಹೇಳಿದೆ, ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂದಾಗಲೂ ಹೇಳಿದೆ. ಇವಾಗ ನಂದು 4000 ವಾಚ್ ಅವರ್ಸ್ ಕಂಪ್ಲೀಟ್ ಆಗಿ ಡಾಲರ್ಸ್ ಕೌಂಟ್ ಆಗ್ತಾ ಇದೆ. ಆದಷ್ಟು ಬೇಗ ನಿಮ್ಮ ಪ್ರೀತಿ ಸಪೋರ್ಟಿಂದ ನನಗೆ $100 ಕೂಡ ಕಂಪ್ಲೀಟ್ ಆಗೋದ್ರಲ್ಲಿದೆ. ಸರಿ, ಅದರ ನೆಕ್ಸ್ಟು ಪೇಮೆಂಟ್ ಬಂದಾಗಲೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸರಿ, ಇವತ್ತಿನ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಈ ಎಲ್ಲ ಲಗೇಜನ್ನು ನಾವು ಇವತ್ತು ಕಾರಲ್ಲಿ ಹಾಕಿಬಿಟ್ಟು ನೆಕ್ಸ್ಟ್ ಬೆಳಿಗ್ಗೆನೆ ಬೇಗ ಜರ್ನಿಯನ್ನು ಸ್ಟಾರ್ಟ್ ಮಾಡ್ಕೋತೀವಿ. ನೆಕ್ಸ್ಟ್ ನಾವು ಹೋಗಬೇಕಿದ್ರೆ ಕಾರಲ್ಲಿ ಹೋಗ್ತಾ ಇರೋದು. ಆ ವಿಡಿಯೋವನ್ನು ಆದಷ್ಟು ನಾನು ನಿಮ್ಮ ಜೊತೆ ಕ್ಯಾಪ್ಚರ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇಲ್ಲಿಂದ ನಾವು ಊರಿಗೆ ಜರ್ನಿ ಮಾಡಬೇಕಿದ್ರೆ 18 ಗಂಟೆ ಹೊತ್ತು ಇದೆ. 18 ಗಂಟೆ ಹೊತ್ತು ನಾರ್ಮಲ್ ಆಗಿ ಯಾರಿಗೂ ಕೂತ್ಕೊಳ್ಳೋಕ್ಕಾಗಲ್ಲ ಕಾರಲ್ಲಿ. ಹಾಗಾಗಿ 2 ದಿವಸ ತಗೋತೀವಿ. ಒಂದು ದಿವಸ ಇಲ್ಲಿಂದ ಸ್ಟಾರ್ಟ್ ಮಾಡಿ ಒಂದು ಕಡೆ ರೂಮ್ ಮಾಡಿ ಸ್ಟೇ ಆಗ್ತೀವಿ. ಆಮೇಲೆ ಮರು ದಿವಸ ವಾಪಸ್ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡ್ಕೋತೀವಿ. ಹಾಗೆ ಅದೆಲ್ಲ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವು ಕೂಡ ಪ್ರತಿಯೊಂದು ವಿಡಿಯೋವನ್ನು ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸರಿ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಹೊಸ ವಿಡಿಯೋದಲ್ಲಿ ಹೊಸ ಕಂಟೆಂಟ್ ಮೂಲಕ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ bye, take care, love you all.